ತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದ ಎನ್ನುತ್ತ ಪ್ರಥಮದೊಳಗ ಬಂದು ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ನಾಯಕನಾಗಿರ್ತಕ್ಕಂಥ ಜಗದ ಕರತ, ಜಗದ ರಕ್ಷಕ, ಜಗದ ಪಾಲಕ, ಜಗದ ಜಂಗಮ, ಜಗದ ಒಡೆಯ ನೆನೆಸಿಕೊಂಡಿರ್ತಕ್ಕಂಥ
ಹೌದು. ಹೌದು ಹೌದ್ರಿಪ್ಪ. ಹಾ. ಅವ್ರ್ಯಾರಿಪ್ಪ? ಹೌದು ಹೌದು.
ಹೌದು ಹೌದು, ಅವ್ರು ಯಾರಿಪ್ಪ?
ಇರುವ ಎಂಬತ್ತು ನಾಲ್ಕು ಲಕ್ಷ ಜೀವರಾಶಿಗಳಿಗೆ ಅನ್ನ ನೀರನ್ನು ಹಾಕಿ ಸಂರಕ್ಷಣೆ ಮಾಡ್ತಿರ್ತಕ್ಕಂಥ ಪಂಚಮುಖದ ಪರಮೇಶ್ವರನನ್ನು ಒಡ್ಡೆವಾಳಿಯ ಶಿವಸ್ಥಾನದಲ್ಲಿ ಆಹ್ವಾನಿಸಿಕೊಂಡು
ಹೌದು. ಆವರಿಸಿಕೊಂಡು
ಅದೇ ತರನಾಗಿ ವಿಜಯಪುರ ಜಿಲ್ಲೆಯ ವಿಜಯಪುರ ತಾಲೂಕಿನ ಶಿಷ್ಯನ ಭಕ್ತಿಗೋಸ್ಕರವಾಗಿ ದರಿಗಿಳಿದು ಬಂದಿರತಕ್ಕಂಥ ಮಕನಾಪುರದ ಪುಣ್ಯ ಗ್ರಾಮದಲ್ಲಿ ಆಸನವನ್ನು ಹಾಕಿರ್ತಕ್ಕಂಥ ಸದ್ಗುರು ಸೋಮಲಿಂಗೇಶ್ವರ ಪಾದ ಪದ್ಮಂಗದಲ್ಲಿ ಪಡಮಟ್ಟು ಆ ಸೋಮಲಿಂಗೇಶ್ವರ ಅಚ್ಚುಮೆಚ್ಚಿನ ಪ್ರೀತಿಯ ಶಿಷ್ಯನಾಗಿರ್ತಕ್ಕಂಥ ಕೈಲಾಸದಲ್ಲಿ ಜನಸಿ ಶಿವ ಪಾರ್ವತಿಯ ಪ್ರೇಮದ ಪುತ್ರ ನೆಲೆಸಿ ಮೂಲ ಸ್ಥಾನ ಮುಮ್ಮೆಟ್ಟಿ ಗುಡ್ಡಕ್ಕೆ ಬಂದು ತಾನೆಲೆಸಿರ್ತಕ್ಕಂಥ ಮೂಲ ಸ್ಥಾನ ಮುಮ್ಮೆಟ್ಟಿ ಗುಡ್ಡದ ಮೇಲೆ ಕಲ್ಲಗದ್ದಿಗೆ ಮಾಡಿ ಮುಳ್ಳ ಹಾಸಿಗೆಯನ್ನು ಹಾಕಿ ಹಗ್ಗ ಕೋಲುಗಳು ಇಲ್ಲದೆ ಅಂತರ್ಲೆ ಡೇರೆ ಹೊಡೆದು ತಪವನ್ನು ಗೆದಿರ್ತಕ್ಕಂಥ ನನ್ನಪ್ಪ ನಾಡಗೌಡ ದೇಸಾಯಿ ಸಾಧು ಋಷಿ ಅಮೋಘ ಸಿದ್ದೇಶ್ವರ ಪಾದಕ್ಕೂ ಹತ್ತು ಹುಡುಗರ ಸಂಘದ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಮರ್ಪಿಸಿಕೊಂಡು ಆ ಅಮೋಘ ಸಿದ್ದೇಶ್ವರ ಒಂದು ಮಾಯದ ಮಗನಾಗಿರ್ತಕ್ಕಂಥ ನಾಥ ಪುತ್ರ ಗೌಡ ಜಾಮಗೊಂಡ ಕನಬಾಯಿ ಪುಣ್ಯ ದಂಪತಿ ಉದರದಲ್ಲಿ ಹುಟ್ಟಿ ಬಂದು ಮೊಮ್ಮೆಟ್ಟಿ ಗುಡ್ಡದಲ್ಲಿ ತಂದೆ ಸೇವೆ ಮಾಡಿ ತಾಯಿಗೆ ಸಂತಾನ ಪ್ರಾಪ್ತಿಯನ್ನು ಕೊಡಿಸಿರ್ತಕ್ಕಂಥ ಮರಳಿ ಗುಡ್ಡವನ್ನು ಬಿಟ್ಟು ಗಂಗಿನಾಡಿಗೆ ಮೆಟ್ಟನ್ನು ಮಾಡಿರ್ತಕ್ಕಂಥ ನನ್ನಪ್ಪ
ಹಾ ಹಾ ಅವ್ರು ಯಾರಿಪ್ಪ? ಹೌದು ಹೌದು. ಪಡೆಮಟ್ಟು ಯಾರಿಪ್ಪ ಅವರು? ಹೌದು ಹೌದು. ಹಾ ಹಾ ಹಾ. ಹೌದು ಹೌದು ನನ್ನಪ್ಪ. ಹೌದು. ಸಮರ್ಪಿಸಿಕೊಂಡು ಹೌದು ಯಾರಿಪ್ಪ? ಹೌದು ಹೌದು. ಹಾ ಹಾ. ಯಾರಿಪ್ಪ ನಿಮ್ಮಪ್ಪ?
ಅರಶು ಮಾಧುಲಿಂಗೇಶ್ವರ ಪಾದಕ್ಕೂ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಮರ್ಪಿಸಿಕೊಂಡು ಆ ಅಮೋಘ ಸಿದ್ದೇಶ್ವರ ಒಂದು ಮೊಮ್ಮಗನಾಗಿರ್ತಕ್ಕಂಥ ಬಂಗಾರವಾಳದ ಜಡ ಅವಳದ ತುಟಿ ಹಾಲಗೆಲ್ಲ ಅಂಗೈ ಅಂಗಾಲ ಪದ್ಮ ಕೆಂಗರ ಗಣ್ಣ ಗುಂಗರ ಮೀಸುಳ್ತಕ್ಕಂಥ
ಹೌದು ಹೌದು. ಹೌದು ಯಾರಿಪ್ಪ? ಹೌದು ಹೌದು. ಯಾರಿಪ್ಪ?
ಮಹಾರಾಷ್ಟ್ರ ರಾಜ್ಯ ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕಿನ ಉಮದಿಯ ಪುಣ್ಯ ಗ್ರಾಮದಲ್ಲಿ ಆಸನನ್ನು ಹಾಕಿರ್ತಕ್ಕಂಥ ವೀರ ಶೂರ ಪುಂಡ ಧೀರ ಮಲಕಾರ್ಷಿದ ಮುತ್ತನ ಪಾದಕ್ಕೂ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಮರ್ಪಿಸಿಕೊಂಡು
ಹಾ ಹಾ. ಹೌದು ಹೌದು. ಸಮರ್ಪಿಸಿಕೊಂಡು
ಎನ್ನ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಿಗ್ಗೆ ಬಂದಿರತಕ್ಕಂಥ
ಹೌದು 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 ಯಾರಿಪ್ಪ?
ವಿಜಯಪುರ ಜಿಲ್ಲಾ ಇಂಡಿ ತಾಲೂಕಿನ ತಾಂಬಾದ ಪುಣ್ಯ ಗ್ರಾಮದೊಳಗ ಆಸನವನ್ನು ಹಾಕಿರ್ತಕ್ಕಂಥ
ಹೌದು ಹೌದು.
ನನ್ನಪ್ಪ ಅಮೋಘ ಸಿದ್ದೇಶ್ವರ ನೆಲಮಾಳ ಸಿದ್ದೇಶ್ವರ ಲಕ್ಷ್ಮೀದೇವಿ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳಿ
ಹೇಳಿ ಹೇಳಿ.
ಅದೇ ತರನಾಗಿ ಎನ್ನ ಧ್ಯಾನಕ್ಕ ಜ್ಯೋತಿಯಾಗಿ ಬೆಳಗ್ಗೆ ಬಂದಿರತಕ್ಕಂತ ಯಾವ ಇಬ್ಬರಿಗೆ ಗ್ರಾಮದೊಳಗೆ ವಾಸಗೈದಿರತಕ್ಕಂಥ ಮಾರ್ತಾಂಡ ಭೈರವ ಮೈಲಾರಲಿಂಗೇಶ್ವರ ಪಾದಕ್ಕೂ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಮರ್ಪಿಸಿಕೊಂಡು ಇವತ್ತಿನ ಕಾರ್ಯಕ್ರಮಕ್ಕೆ ಕಾಣಿಯ ಕರ್ತನೆನಿಸಿಕೊಂಡಿರ್ತಕ್ಕಂಥ
ದೇವರು ಹೌದು ಅವ್ರು ಯಾರಿಪ್ಪ? ಸಮರ್ಪಿಸಿಕೊಂಡು ಯಾರಪ್ಪ ನಮ್ಮ ತಾಯಿ?
ಆದಿ ಶಕ್ತಿ ಜಗನ್ನ ಮಾತೆ ಜಗದಂಬೆ ಅವತಾರ ತುಟ್ಟುಕೊಂಡಿರ್ತಕ್ಕಂಥ
ಹೌದಾ ಹೌದಾ
ಸೊಂಬ ನಿಸುಂಬರನ್ನು ಹೊಡೆದವ ಜಾನಿ ಸುರುಶಿನಿ ರಕ್ತದ ಹನಿ ಅಂತ ಮಾತೇಶ್ವರಿಯಾಗಿರ್ತಕ್ಕಂಥವ್ರು ಕೂಡ ಇವು ಅಡವಿ ಆರಣ್ಯದೊಳಗ ವಾಸವಿದಿರ್ತಕ್ಕಂಥ ವಿಜಯಪುರ ಜಿಲ್ಲಾ ವಿಜಯಪುರ ತಾಲೂಕಿನ ಕನ್ನೂರದ ಪುಣ್ಯ ಗ್ರಾಮದೊಳಗ ಆಶ್ರಮಗೈದಿರ್ತಕ್ಕಂಥ
ಹೌದಾ ಹಾ ಹಾ ಹಾ
ಹೌದು.
ಆ ಲಕ್ಷ್ಮೀದೇವಿ ಪಾದಕ್ಕೂ ಕೂಡ ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲಾ ದೈವದ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಮರ್ಪಿಸಿಕೊಂಡು
ನಂದೊಂದ್ಸಲ ಅನಂತ ಅನಂತ ನಮಸ್ಕಾರಗಳನ್ನು ಸಲ್ಲಿಸಿ
ಇವತ್ತಿನ ದಿವಸ ಏನಾಗ್ಯದಪ್ಪ ಅಂತ ಕೇಳಿದ್ರ ಏನಾಗ್ಯದ?
ಸರ, ಈ ಎರಿ ಹೊಲದನ್ನ ದೊರಿ ಅಂತ ಹೇಳಿ ಬಿರುದು ಪಡೆದನ್ರಿ ಗ್ರಾಮದೊಳಗೆ ಇನ್ನೊಬ್ಬ ಸಿದ್ಧ.
ಯಾಕಪ್ಪ ಅಂತ ಕೇಳಿದ್ರ ಈ ಊರಿನ ಕೀರ್ತಿ ಎತ್ತಿ ಹಿಡಿದ್ರು ಸಾಲದು.
ಹೌದು ಹೌದ್ರಿಪ್ಪ. ಹಾ
ಇಲ್ಲಿ ಡೊಳ್ಳಿನ ಪದಗಳನ್ನು ಕೇಳಕ್ಕೆ ಆಗಮಿಸಿರತಕ್ಕಂತ ಎಲ್ಲಾ ನನ್ನ ಅಕ್ಕ ತಂಗಿಯರಿಗೂ ಅಣ್ಣ ತಮ್ಮಂದರಿಗೆ ಕಲಾ ಪ್ರೇಮಿಗಳಿಗೂ ಕಲಾ ರಸಿಕರಿಗೆ ಸಣ್ಣವರಿಗೆ ದೊಡ್ಡವರಿಗೆ ಕೂಡ ಈ ತಾಂಬಾ ಗ್ರಾಮದ ಮುತ್ಯ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾನ ಸಂಘದ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಮರ್ಪಿಸಿಕೊಂಡ ಅದಕ್ಕೆ ಹೇಳ್ತಾರೆ ಜ್ಞಾನಿಗಳೊಂದು ಮಾತ, ತೂ ಕ್ಯಾ ಕರೋ ತೇರಿ ಮಗದರ ಚಕ್ಕರ್ ವಾರಿ ಅಂದ್ರು.
ಹೌದು ಹೌದೌದ್ರಿಪ್ಪ. ಹೌದು. ಹೆಂಗ ಹೇಳ್ತಾರಿಪ್ಪ? ಕನ್ನಡ ಮೇ ಬೋಲ ಕರ್ನಾಟಕ ಹೈ ಪಕ್ಕ.
ಇವತ್ತಿನ ದಿವಸ ನಿನಗೆ ತಿಳಿದಿಲ್ಲ ವಿಷಯ ಹೆಂಗದಪ್ಪ ಅಂತ ಕೇಳಿದ್ರ ಆ ಕಡೆ ಈ ಅಡವಿ ಅರಣ್ಯದೊಳಗೆ ಬಹಳ ಚಿಕ್ಕ ಸಭಾ ಕುಡಿದ್ರು ಆ ಕಡೆ ಅನ್ನದಾಸೋಹ, ಈಚೆ ಕಡೆ ಜ್ಞಾನದಾಸೋಹ.
ನಮಗ ತಿಳಿಲಿಲ್ರಿಪ್ಪ ಇದು. ಹೌದು. ಹೆಂಗ್ರಿಪ್ಪ? ಹೌದು ಹೌದ್ರಿಪ್ಪ.
ಯಾಕಪ್ಪ ಅಂತ ಕೇಳಿದ್ರೆ ಹೇಳ್ತಾರೆ ಇನ್ನೊಂದು ಕಡೆ ಜ್ಞಾನಿಗಳು, ಅನ್ನದಾನಗಳಿಗಿಂತ ಇನ್ನ ದಾನಗಳೆಲ್ಲ ಅನ್ನಕ್ಕೆ ಮಿಗಿಲು ಇನ್ಯಾವುದಿಲ್ಲ.
ಹೆಂಗ ಹೇಳ್ರಿಪ್ಪ? ಹೌದು.
ಜಗದೊಳಗ ಅನ್ನವೇ ಪ್ರಾಣ ಸರ್ವಜ್ಞ ಅಂತ ಹೇಳ್ಯಾರ ಆತ್ಮೀಯ ಬಂಧುಗಳೇ.
ಹೌದು.
ಆ ಕಡೆ ಅನ್ನದಾಸ, ಈಚೆ ಕಡೆ ಜ್ಞಾನದಾಸ ಇಟ್ಟುಕೊಂಡಾರ.
ಹೌದು.
ಈಗಾಗಲೇ ಯಾವ್ಯಾವ ಕಲಾ ತಂಡದ ತಮಗೆಲ್ಲ ಗೊತ್ತಿದ್ದಂತ ವಿಷಯ ಅದ.
ಹೌದು ಹೌದ್ರಿಪ್ಪ.
ನಮ್ದು ಯಾವದಪ್ಪ ಅಂತ ಕೇಳಿದ್ರೆ ವಿಜಯಪುರ ಜಿಲ್ಲೆ ಇಂಡಿ ತಾಲೂಕಿನ ತಾಂಬಾ ಗ್ರಾಮದ ಮುತ್ಯ ಅಮೋಘ ಸಿದ್ದೇಶ ಡೊಳ್ಳಿನ ಕಲಾಗಾನ ಸಂಘ.
ಹೌದು.
ಇದು ನಮ್ಮ ಕಲಾ ತಂಡ.
ಸಣ್ಣ ಸಂಘ.
ನಮ್ಮ ಜೊತೆಯಲ್ಲಿ ಅದಪ್ಪ ಅಂತ ಕೇಳಿದ್ರ ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕು ಗಿರಗಾಂವ್ ಗ್ರಾಮದ ಅಮೋಘ ಬೀರದೇವ್ರ ಡೊಳ್ಳಿನ ಕಲಾಗಾನ ಸಂಘ.
ಯಾವ್ದ್ರಿಪ್ಪ? ಹೌದು ಹೌದ್ರಿಪ್ಪ.
ಎರಡು ಸಂಘಗಳನ್ನು ಕೂಡಿಸಿಕೊಂಡಾರ.
ಹೌದು.
ಎರಡು ಸಂಘಿನೊಳಗ ಹಾಡುವಂತ ಹಾಡಿನಲ್ಲಿ, ಮಾತಾಡುವಂತ ಮಾತಿನಲ್ಲಿ, ಬಾರ್ಸಾಡುವಂತ ಗಾಂಧರ್ವ ವಿದ್ಯೆದೊಳಗ ತಪ್ಪನತಕ್ಕಂಥದ್ದು ಆಗಬಹುದು,
ಹಾ ಹೌದು. ತಪ್ಪಾತ ನಂಗೈತಲ್ರಿ.
ಆಗುವೆಲ್ಲ.
ನಾ ಒಂದ್ ಮಾತು ಕೇಳ್ತೀನಿ ಸರ್ ನಿಮಗ.
ಏನ್ ಕೇಳೋರ್ದರಿ?
ತಪ್ಪ ಯಾಕಾತವ್ರಿ?
ನೀ ಏನ್
ಪುಕಾಟ ಬಂದಿರಿ ತಪ್ಪಾಲಕ್ಕ?
ನೀ ಏನ ಕೇಳಾಕತ್ತಿ? ತಪ್ಪ ಯಾಕೆ ಆಗ್ತಾವ ಪುಗ್ಸಟ ಬಂದಿ ಅಂತ ನೀ ಕೇಳಾಕತ್ತಿ.
ಹೌದು.
ಒಂದು ಮಾತು ಏನ್ ಹಿಡ್ದಪ್ಪ ಅಂತ ಕೇಳಿದ್ರ ಎಡಬಿಡದೆ ಕಾರ್ಯಕ್ರಮ ಇರುವಗೋಸ್ಕರವಾಗಿ ಯಾಕಂದ್ರೆ ನಿನಗೊಂದು ಮಾತು ಕೇಳೋದು ಮಸ್ತಾರ.
ಹೆಂಗ್ರಿಪ್ಪ? ಹೆಂಗ್ರಿ?
ಆ ನೀನು ಇವತ್ತು ಕಾರ್ಯಕ್ರಮ ಮುಗಿಸ್ಕೊಂಡು ನಾಳೆಗೆ ಹೋಗಿ ತಾಂಬಾ ಬಸ್ ಸ್ಟ್ಯಾಂಡ್ ಹಿಂದೆ ಬಿಟ್ನೆ ಅಂದ್ರ ನೀ ಸೀದಾ ರೊಕ್ಕ ಕೇಳಿದ್ರೆ ಮನಿಗೆ ಹೋಗ್ಬೇಕು.
ಹೌದು.
ತಪ್ಪಾತ್ರಿಪ್ಪ, ಮನ್ಯಾಗ ನನ್ನ ಹೆಂಡ ಬೆಲ್ಲುಣಿಗೆ ತಗೊಂಡ್ ನಿಂತಿರ್ತಾರ್ರಿ ಬಾಗಲ್ದಾಗ.
ಏಯ್, ನಾವು ಮಾಡುವಂತ ಪ್ರಪಂಚ ಬೇರೆ ಅದ, ಸಿದ್ಧರು ಮಾಡಿರ್ತಕ್ಕಂಥ ಪ್ರಪಂಚ ಬೇರೆ ಅದ.
ಹಾ ಹೌದು, ಹೆಂಗ್ರಿಪ್ಪ ಸಿದ್ಧ ಮಾಡಿದ್ದು?
ನಾವು ಮಾಡುವಂತ ಪ್ರಪಂಚ ಹೆಂಗದ ಅಂದ್ರೆ ಆತ್ಮೀಯ ಬಂಧುಗಳೇ, ಹೆಮ್ಮಿ ನೀರು ಕುಡ್ದಂಗದ.
ಹಾ ಹೌದು,
ಕರೆ ಸಿದ್ಧರು, ಶರಣರು, ಸಂತರು, ಮಾಂತರು, ಸತ್ಪುರುಷರು, ಯೋಗಿಗಳು, ಪುಣ್ಯವಂತರು ಮಾಡಿರ್ತಕ್ಕಂಥ ಪ್ರಪಂಚ
ಅದನ್ನೇ ಬೇರೆ ಐತಿ.
ಆಕಳ ನೀರು ಕುಡ್ದಂಗದ. ಆತ್ಮೀಯ ಬಂಧುಗಳೇ, ಮಾತಿನೊಳಗ ತಪ್ಪು ಯಾಗಾಗ್ತಾವಪ್ಪ ಅಂತ ಕೇಳಿದ್ರ, ಎಡಬಿಡದೆ ಕಾರ್ಯಕ್ರಮ ಹಿರುಗೋಸ್ಕರವಾಗಿ ಶ್ರಾವಣ ತಿಂಗಳದ ಇದು ಇದು ಏನಪ್ಪಾ ಅಂತ ಕೇಳಿದ್ರ ಹಾಡುವರಿಗೆ ಒಂದು ಸುಗ್ಗಿದ್ದಂಗ.
ಹೌದ್ರಿಪ್ಪ. ಹಾ ಜೋಳ ಸುಗ್ಗಿದ್ದಂಗ್ರಿಪ್ಪ ಇದು.
ಹೌದಲ್ಲ?
ಹಾ ಹೋಗೋದ ಹಂಗೆ ದಿನ ಕುಡ್ಕಂತ ಒಂದ್ ಕೊಯ್ಲಿಕ್ ಜೋಳ.
ಅದಕ್ಕೆ ಎಡಬಿಡದೆ ಏನೋ ಲೋಪದೋಷ ಆದ್ರೂ ಕೂಡ ಆ ಕಡೆ ಗಿರಗಾ ಊರಿನ ಮಗ, ಈ ಕಡೆ ತಾಂಬಾದ ಊರಿನ ಮಗ, ಎರಡು ಅಲ್ಲ ಎರಡು ಕೂಡ ಕನ್ನೂರು ಊರಿನ ಮಕ್ಕಳು ಎತ್ಕೋತಿರತಕ್ಕಂಥ ಮಾತನ್ನ ಸೆಬಳಗ ಕೈ ಎತ್ತಿ ಹೇಳಿ
ಹೌದು. ಹಾ
ಬಹಳ ಮಾತಾಡಿ ದೈವಕ್ಕೆ ಜಗದ ಬೇಡ. ಆತ್ಮೀಯ ಬಂಧುಗಳೇ,
ಮಂಗರಾಯ ಸಿದ್ದನ ವಿಷಯ. ಹಾ
ಏನಪ್ಪಾ ಅಂತ ಕೇಳಿದ್ರೆ ವಿಷಯ ಏನಪ್ಪಾ ಅಂತ ಕೇಳಿದ್ರ, ಆ ನಮ್ಮ ಸರ್ಜೋಡಿ ಕಲಾವಿದರು ಮುಂದಿನ ಸಂದೊಳಗೆ ಯಥಾ ಪ್ರಕಾರ ಹೆಂಗ ಮಾತನಾಡ್ತಾರ ಹಂಗ ಮಾತನಾಡ್ಕೊತ ಹೋಗ್ನಂತಕ್ಕಂಥ ಮಾತನ್ನ ಹೇಳಿ ಏನೈತಪ್ಪ ಅಂತ ಕೇಳಿದ್ರೆ, ನೋಡು ಆತ್ಮೀಯ, ಇಂಥ ಸುಂದರವಾಗಿರ್ತಕ್ಕಂಥ ಅಡವಿ ಅರಣ್ಯದೊಳಗ ಡೊಳ್ಳಿನ ಪದ ಹಚ್ಚಿರಪ್ಪ ಅಂತ ಕೇಳಿದ್ರೆ ನಿಮ್ಮಂತ ಪುಣ್ಯವಂತರೇ ಯಾರೂ ಇಲ್ಲ.
ಹೆಂಗ್ರಿಪ್ಪ? ಹೌದು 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 ಹೌದ್ರಿಪ್ಪ.
ಯಾಕಪ್ಪ ಅಂತ ಕೇಳಿದ್ರ, ಹೋಗುವಾಗ ಬೆತ್ತಲೆ, ಬರುವಾಗ ಬೆತ್ತಲೆ, ಸಂಸಾರ ಎಂಬುದು ಮೂರನೇ ಕತ್ತಲದ.
ಹೌದು ಹೌದು ಹೌದ್ರಿಪ್ಪ.
ಹುಟ್ಟಿದ ಉದಯ ಕಾಲ, ಇರುವುದು ಮಧ್ಯಾಹ್ನ ಕಾಲ, ಸಾಯುವುದೇ ಸಾಯಂಕಾಲದ.
ಹೌದು ಹೌದ್ರಿಪ್ಪ.
ಖರೆ ಈ ಸೈ ಮುಂಜಾನೆ ಇರ್ತೀವಿ, ಸಾಯಂಕಾಲ ಇರ್ತೀವಿ, ಯಾವಾಗ ಇರ್ತೀವಿ ನಮಗೆ ಗೊತ್ತಿಲ್ಲ. ಖರೆ ಈ ಮಾಯಾ ಪ್ರಪಂಚ ಬಂಧನೊಳಗ ಬಿದ್ದು ಹಾಕಿಕೊಂಡ ಹೆಂಡ್ರ ನನ್ನವ್ರು, ಮಕ್ಕಳು ನನ್ನವ್ರು, ಸಂಸಾರ ನಂದು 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 ಅಂತ ಬಡದಾಡ್ಕೊತ ಹೊಂಟಿವ್ ಪುಣ್ಯಾತ್ಮರೇ.
ಹೌದು ಹೌದು. ಹಾ ಹೌದು ಹೌದ್ರಿಪ್ಪ, ಸತ್ಯದ ಮಾತ.
ಒಂದು ಮಾತು ಹೇಳುದದ, ಸಂಸಾರ ಮಾಡೋರು ಎಷ್ಟೋ ಮಂದಿ ಸತ್ತಾರ ಕರೆ, ಕರೆ ಸಂಸಾರನ್ನು ಅಕ್ಷರ ಏನಾರ ಸತ್ತದೇನು?
ಏನ್ರಿಪ್ಪ? ಹಾ ಸತ್ತಿಲ್ರಿಪ್ಪ, ಜೀವಂತೆ ಉಳ್ದದ.
ಸಂಸಾರ ಮಾಡಿದವರು ಎಷ್ಟೋ ಮಂದಿ ಸತ್ತಾರ ಕರೆ, ಸಂಸಾರ ಜೀವಂತ ಉಳ್ದದ.
ಹಾ ಹಂಗೆ ಸಾಯೋದು, ಹಂಗೆ ಹಿಂದಿನವ್ರು ಮಾಡೋದು ನಡೆದದ ಇದು.
ಎಷ್ಟೋ ದೇವಾನು ದೇವತೆಯರು ಮರಣ ಹೊಂದ್ಯಾರ ಕರೆ, ಖರೆ ದೇವ್ರ ಹೆಸರು ಏನಾರ ಸತ್ತದೇನು?
ಹಾ ಸತ್ತಿಲ್ರಿಪ್ಪ.
ಎಷ್ಟೋ ಮಂದಿ ಹೋರಾಟಗಾರರು ಮರಣ ಹೊಂದಾರ ಕರೆ, ಹೋರಾಡಿರ್ತಕ್ಕಂಥ ಹೆಸರು ಎಂದೂ ಕೂಡ ಜೀವಂತ ಉಳಿದ ಪುಣ್ಯಾತ್ಮರ, ಎಂದೂ ಕೂಡ ಜೀವಂತ ಉಳಿದದ.
ಹೌದು ಹೌದು, ಸತ್ಯರಿಪ್ಪ ಮಾತ.
ಅದಕ್ಕೆ ಹೇಳ್ತಾರ ಧ್ಯಾನಿ, ಎತ್ತಾಗಿ ತೊತ್ತಾಗಿ ಇತ್ತಲ್ಲದ ಗಿಡವಾಗಿ ಗುರುವಿನ ಪಾದದ ಕೆರವಾಗಿರುವಂತ ಸರ್ವಜ್ಞ.
ಏನ್ ಹೇಳ್ತಾರಿಪ್ಪ? ಹೌದು ಹೌದು ಹೌದು
ನಾವು ನೀವು ಮಾಯಾ ಪ್ರಪಂಚ ಬಂಧನೊಳಗ ಬಿದ್ದ ಹಾಕಿಕೊಂಡ ಎತ್ತರಾಗಿರು, ತೊತ್ತರವಾಗಿರು, ಬೆಕ್ಕಾದಾಗಿರು ಕರೆ ಆ ನನ್ನವ್ವ ಲಕ್ಷ್ಮೀದೇವಿ ಪಾದದ ಕೆರುವಾಗಿ ದುಡ್ದದ್ದೇ ಕರೆ ಆದ್ರ ಲಕ್ಷ್ಮೀದೇವಿ ನಿಮಗೆ ಯಾವತ್ತು ಕೈಗಳ ಕೈ ಎತ್ತ ಪುಣ್ಯಾತ್ಮರೇ.
ಹೌದು. ಏನಾಗಿರಿಪ್ಪ? ಮೊದಲ ಸತ್ಯರಿಪ್ಪ ಮಾತ, ಸತ್ಯ ಅದ, ಸತ್ಯ ಅದ.
ಹೌದಲ್ಲ?
ಹೌದು
ಎಲ್ಲಿ ಬಹಳ ಮಾತ್ರ ಮುಂದಿನ ಸಂಜೆಗೂ ಮಾತ್ರ ನಮ್ಮ ಸರ್ಜೋಡಿ ಕಲಾವಿದರ ಆ ಹೆಂಗ್ ಮಾತಾಡ್ತಾರ ಹಂಗಂಗ ನಾವು ಕೂಡ ಮಾತನಾಡ್ಕೋತ ಅಂತಕ್ಕಂಥ ಮಾತನ್ನ ಹೇಳಿ ಈಗ ನಾಲ್ಕು ನೋಡಿ ಚಲನ ಹಾಡಿ ಸರ್ಜೋಡಿ ಕಲಾವಿದರ್ ಚಾನ್ಸ್ ಕೊಡ್ರಿ.
ಹೌದು. ಚಾಲ್ರಿಪ್ಪ, ಹೊಸ ಚಾಲ.